ನೂರ ಇಪ್ಪತ್ತೈದನೇ ಕನ್ನಡ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಬಂಗಾರಪೇಟೆ ಪುರಸಭೆ ಅಡ್ಡಿ. ಬಂಗಾರಪೇಟೆ ಕುವೆಂಪು ವೃತ್ತದಲ್ಲಿ ನೂರ ಇಪ್ಪತ್ತೈದನೇ ಕನ್ನಡ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಬಂಗಾರಪೇಟೆ ಪುರಸಭೆ ವತಿಯಿಂದ ಅಡ್ಡಿಪಡಿಸಿರುವ ಘಟನೆ ನಡೆದಿದ್ದು, ಈ ಕುರಿತು ಕನ್ನಡ ಸಂಘದ ಅಧ್ಯಕ್ಷರಾದ ಪಲ್ಲವಿ ಮಣಿ ಹಾಗೂ ಪದಾಧಿಕಾರಿಗಳಿಂದ ಮಾಧ್ಯಮ ಹೇಳಿಕೆ ನೀಡಿದ್ದಾರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.
ವಿಶ್ವನಾಥ್ ಅಂತೇಳಿ ನಮ್ಮ ಇದಕ್ಕಿಂತ ಮುಂಚೆ ಮೇಡಮ್ ಇದ್ದ ಧರಣಿದೇವಿ ಅವರು ಬಂದು ಹೋಗಿದ್ದಾರೆ. I G P Tagore ಬಂದಿದ್ದಾರೆ. ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಮೆಚ್ಕೊಂಡು, ಒಪ್ಕೊಂಡು, ಅಪ್ಕೊಂಡು ಹೋಗಿದ್ದಾರೆ. ಸೊ
Heart operation, cancer operation.
S, ನಮ್ಮದು ಬರೀ ಸಾಂಸ್ಕೃತಿಕ ಕಾರ್ಯಕ್ರಮ ಒಂದೇ ಅಲ್ಲ, ವಿದ್ಯಾರ್ಥಿಗಳಿಗೆ ಓದಕ್ಕೆ ಅನುಕೂಲ ಆಗಿರ್ಬೋದು, ಹಾರ್ಟ್ ಪೇಷಂಟು, ಕ್ಯಾನ್ಸರ್ ಪೇಷಂಟು, ಮತ್ತೊಂದು ಮಗದೊಂದು, ಅಥವಾ ಸ್ಪೋರ್ಟ್ಸಲ್ಲಿ ಅದ್ವಿತೀಯ ಸಾಧನೆ ಮಾಡಿರ್ಬೋದು, ಯಾರನ್ನಾದ್ರೂ ಗುರುತಿಸಿ ವೇದಿಕೆ ಮೇಲೆ ಸನ್ಮಾನ ಮಾಡಿ ತಾಯಿ ಭುವನೇಶ್ವರಿ ಆಶೀರ್ವಾದ ಅವ್ರ ಇರಲಿ ಅಂತೇಳಿ ಪ್ರತಿ ತಿಂಗಳು ಕಳಿಸ್ತಾ ಇದ್ದೀವಿ. ಆ ಕೆಲಸ ಮುಂದುವರಿಯುತ್ತೆ. ಯಾವುದೇ ಸಂದರ್ಭದಲ್ಲಿ ಕನ್ನಡ ತೇರನ್ನು ಎಳೆಯುವ ಕೆಲಸ ನಿಲ್ಲಲ್ಲ, ಏಕಾಗ್ರ ಸೊ ಇಷ್ಟು ಸುಮ್ಮನೆ ನೆನಪು ಹೋಗುತ್ತೆ. ಆರು ದಿವಸ ಏಳು ದಿವಸ ಕಾರ್ಯಕ್ರಮಗಳು ಇದೇ ವೇದಿಕೆಯಲ್ಲಿ ಮಾಡಿದ್ದು, ಯಾರಿಗೂ ಏನು ತೊಂದರೆ ಆಗಿಲ್ಲ. ಈಗೇನು ತೊಂದರೆ ಆಯಿತು, ಅನಾನುಕೂಲ ಆಗಿದೆ ನಿಮಗಂತೂ ಗೊತ್ತಿಲ್ಲ. ಆ ತಾಯಿ ಪಾದಕ್ಕೆ ಒಪ್ಪಿಟ್ಟು ನಮ್ಮ ಕೆಲಸ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ವಂದನೆಗಳು.